Sci-fi films usually ಇಂಡಿಯಾಲೇ ಕಮ್ಮಿ, ಟೈಮ್ ಟ್ರಾವೆಲ್ ಅಥವಾ ಟೈಮ್ ಲೂಪ್ ಫಿಲ್ಮ್ಸು. ಅದ್ರಲ್ಲಿ ರೀಜನಲಲ್ಲಿ ಇನ್ನೂ ಕಮ್ಮಿ, ಅದು ಕನ್ನಡದಲ್ಲಂತೂ ತುಂಬ ವಿರಳ ಅಂತ ಹೇಳ್ಬೋದು. But Blink really mind blow. Usually time loop, time travel films ಅಲ್ಲಿ ಎಷ್ಟೊಂದು ಪಝಲ್ಸ್ ಇರುತ್ತೆ. ಅದನ್ನ ಎಂಡಲ್ಲಿ ನಾವೆಲ್ಲ ಅರೇಂಜ್ ಮಾಡಿದ ಮೇಲೆ ಒಂದು ನಮ್ಗೆ ಅಲ್ಲಿ ತನಕ ಒಂದು ಗ್ರಿಪ್ ಸಿಗಲ್ಲ ಸ- ಆ, ಕತೆ ಬಗ್ಗೆ. But Blink film, entire movie was engaged. ಅಂದ್ರೆ ಎಂಟೈರ್ ಸ್ಕ್ರೀನ್ ಪ್ಲೇ ಏನು ಆಗಿದೆ ಅಂದ್ರೆ ಹೆಂಗೆ ನಮ್ಮ ಸ್ಕ್ರೀನ್ ಮೇಲೆ ಬರುತ್ತೆ movie, it was very refreshing. And ಕನ್ನಡದಲ್ಲಿ, ಆ್ಯಕ್ಚುಲಿ ಕನ್ನಡದಲ್ಲಿ ಅಂತ ಅದನ್ನು ಹೇಳಿ ಒಂದ್ ಸಿಕ್ಕಿದು ಅಂತಲ್ಲ, ಅಂದ್ರೆ ನಮ್ಮ ಕನ್ನಡದ ಸಿನಿಮಾ ಅಂತ ನಂಗೆ ಇನ್ನೂ ತುಂಬ ಖುಷಿ ಆಗ್ತಾ ಇದೆ. ಆ ಆಡಿಯನ್ಸ್ ಇದನ್ನ ಅಫ್ಕೋರ್ಸ್ ಒಂದ್ಸತಿ ನೋಡಿದ್ರೆ ಅರ್ಥ ಆಗತ್ತಿರೋ ಗೊತ್ತಿಲ್ಲ, ಎರಡೆರಡು ಸತಿ ನೋಡಿ ಜನ ಥಿಯೇಟ್ರಿಗೆ ಬಂದು ದಯವಿಟ್ಟು ಸಪೋರ್ಟ್ ಮಾಡಬೇಕು. ಒಂದು ಹೊಸ ಟೀಮ್ ಗೆದ್ದಿದೆ ಅಂತ ನಂಗೆ ತುಂಬಾ ಖುಷಿ ಆಗ್ತದೆ. ಇದ್ರಲ್ಲಿ ಮಾಡಿರೋ ದೀಕ್ಷಿತ್ ಆಗ್ಲಿ, ಆ, ದೇಶಪಾಂಡೆ ಸರ್ ಆಗಿರ್ಲಿ, ಅರಿವು ರೋಲ್ ಮಾಡಿದವರಾಗ್ಲಿ, ಚೈತ್ರಾಚಾರ್ ಅವರಾಗ್ಲಿ, everybody was very convincing and extreme extremely. ಇನ್ನೊಂದು ನಾನು ಹೇಳಬೇಕಾಗಿರೋದು ನಮ್ಮ ಈ ಸಿನಿಮಾದ director, I think he's done a amazing job and I wish all the best for the entire team. Thank you.
ಆ Blink ಒಂದು ಟೈಮ್ ಟ್ರಾವೆಲ್ ಸಿನಿಮಾ. ಕನ್ನಡದಲ್ಲಿ ಈ ತರದ ಪ್ರಯತ್ನಗಳು ವಿರಳ ಅಂತ ಹೇಳ್ಬೋದು, ಅಂದ್ರೆ ಬಹಳ ಅಪರೂಪ ಅಂತ ಹೇಳ್ಬೋದು. ಆ ಇಂಗ್ಲಿಷಲ್ಲಿ ಈ ತರ ಸಿನಿಮಾಗಳು ಬರುತ್ತೆ, ಬೇರೆ ಎಲ್ಲ ಭಾಷೆಗಳಲ್ಲಿ ಬರುತ್ತೆ. ವಿಶೇಷವಾಗಿ ಕನ್ನಡದಲ್ಲಿ ಇದೊಂದು ವಿಶೇಷವಾದ ಸಿನಿಮಾ ಅಂತ ಹೇಳ್ಬೋದು, ಸ್ಪೆಷಲ್ ಸಿನಿಮಾ ಇನ್ ಕನ್ನಡ ಅಂತ ಹೇಳ್ಬೋದು. ಆ Blink ಅಂತ ಇಂಗ್ಲಿಷ್ ಹೆಸರಿದೆ ಅನ್ನೋ ಕಾರಣಕ್ಕೆ ಇದು ಕನ್ನಡದ ಎಲ್ಲಾ ಅಂಶಗಳು, ಪಾತ್ರಗಳು ತುಂಬಾ ಅದ್ಭುತವಾಗಿದೆ. ಆ, ಎರಡು ಕಾಲಘಟ್ಟದಲ್ಲಿ ಪಾತ್ರಗಳು ಟ್ರಾವೆಲ್ ಆಗೋದ್ರಿಂದ ಸ್ವಲ್ಪ ಸೈಂಟಿಫಿಕ್ ಆಗಿದೆ, ಸ್ವಲ್ಪ ಬ್ರೇನಿ ಆಗಿದೆ. ಒಂದು ಹೊಸ ತರದ ಸಿನಿಮಾ ವೀಕ್ಷಣೆ ಮಾಡ್ತೀನಿ ಅನ್ನೋರು ಧೈರ್ಯವಾಗಿ ಸಿನಿಮಾ ನೋಡ್ಬೋದು. ಆಲ್ರೆಡಿ ಸಿನಿಮಾ ಸಕ್ಸಸ್ಫುಲ್ ಆಗಿ ಹೋಗ್ತಾ ಇದೆ. ನಾನೇ ಎರಡನೇ ಸಲ ಬಂದಿದ್ದೀನಿ. ಮೊನ್ನೆ ಒಂದ್ಸಲ ನೋಡಿದೆ, ಇವತ್ತು ಪ್ರೀಮಿಯರ್ ಶೋ ಮತ್ತೆ ಬಂದೆ, ಸೆಕೆಂಡ್ ಟೈಮ್ ರಿಪೀಟ್ ಆಡಿಯನ್ಸ್ ನಾನೇ. ಸೊ ಯಂಗ್ಸ್ಟರ್ಸ್ಗಳಿಗೆ ತುಂಬಾ ಇಷ್ಟ ಆಗುತ್ತೆ, ಒಳ್ಳೆ ಕಂಟೆಂಟ್ ಇದೆ. ಆ ಟೀಮಿಗೆ ಆಲ್ the best ಹೇಳ್ತೀನಿ.
ಸೈನ್ಸ್ ಫಿಕ್ಷನ್ ಅನ್ನೋ ಜಾನ್ರ ಇದೆಯಲ್ಲ, ಅದು ಆ, ಕನ್ನಡ ಸಿನಿಮಾ ಅಷ್ಟೇ ಅಲ್ಲ, ಇಂಡಿಯನ್ ಸಿನಿಮಾದಲ್ಲೇ ಒಂದು ನೆಗ್ಲೆಕ್ಟೆಡ್ ಜಾನ್ರ. ಅದನ್ನ ತಗೊಂಡು ಒಂದು ಸಿನಿಮಾ ಅಷ್ಟೇ ಅಲ್ಲ, ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಸೊ ಒಳ್ಳೇದಾಗ್ಲಿ ಡೈರೆಕ್ಟರ್ಗೆ. ಅಂಡ್ ತುಂಬಾ ಟೆಕ್ನಿಕಲಿ, ನರೇಟಿವ್ ವೈಸ್ ಎಲ್ಲ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ, ಎಸ್ಪೆಷಲಿ the second half. ಎಲ್ಲರೂ ಬಂದು ನೋಡ್ಬೇಕು, ಇದು ಇಂಥ ಸಿನಿಮಾಗೆ ಇನ್ನ ಸಪೋರ್ಟ್ ಮಾಡ್ಬೇಕು ಅಂತ ಇನ್ನ ರಿಕ್ವೆಸ್ಟ್ ಮಾಡ್ತೀನಿ. And I I am very sure that the money you spend on the ticket is pretty much worth it by uh, when the film ends. So that is all I have to say. I don't want to speak more about it. Spoilers ಆಗೋ ಸಾಧ್ಯತೆ ಇರುತ್ತೆ.
ನಂಗೆ ಈ ಟೀಮ್ ಬಗ್ಗೆ ಬಹಳ ಕುತೂಹಲ ಇತ್ತು. ಅವ್ರು ಮೊದ್ಲಿಂದಾನು ಪ್ರಮೋಷನ್ ಎಲ್ಲ ತುಂಬಾ ವಿಭಿನ್ನವಾಗಿ ಮಾಡ್ತಾ ಇದ್ರು. ನಾನು ಫಸ್ಟ್ ಡೇ ಲಾಸ್ಟ್ ಶೋ ನೋಡಿದ್ವಿ, ನೈಟ್ ಶೋ ನೋಡಿದ್ವಿ. ಕತೆ ಎಷ್ಟ್ ಭಿನ್ನವಾಗಿದೆ ಅಂದ್ರೆ, ಓ, ಹಂಗೆ ನಾನ್ ಪ್ರತಿ ಸಲ ನಾವೆಲ್ಲ ಮಾತಾಡೋ ಹಾಗೆ ಹೊಸ ಪ್ರಯತ್ನಗಳು ಗೆಲ್ಬೇಕು, ಇನ್ನಷ್ಟು ಹೊಸ ಸಿನಿಮಾಗಳು ಬರುತ್ತೆ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡ್ತಿರೋದು, ಈಗಾಗ್ಲೇ ಶೋಗಳು ಜಾಸ್ತಿ ಆಗಿದೆ, ಇದೇ ದೊಡ್ಡ ಗೆಲುವು ಹೊಸ ತಂಡಕ್ಕೆ. ಮತ್ತೆ ಹೊಸ ನಿರ್ದೇಶಕರು, ಹೊಸ ಪ್ರೊಡ್ಯೂಸರ್ಗಳು, ಅವರೆಲ್ಲ ಇಡೀ ತಂಡ ಸೇರಿ ಎಷ್ಟು ಚೆನ್ನಾಗಿ ಕೆಲ್ ಪ್ರಮೋಷನ್ ಮಾಡ್ತಿದ್ದಾರೆ. ಪ್ರತಿದಿನ ಶೋಗಳು ಹೆಚ್ಚಾಗ್ತಿದೆ. ಸೊ ಎಲ್ರೂ ದಯವಿಟ್ಟು ಚೆನ್ನಾಗಿ ಪ್ರಮೋಷನ್ ಮಾಡಿ, ಇನ್ನಷ್ಟು ಶೋಗಳು ಹೆಚ್ಚಾಗ್ಲಿ.